ಜೊತೆಲಿ ಇರ್ತೀವಿ. ಯಾಕೆಂದ್ರೆ ಅಗ್ರಿಕಲ್ಚರ್ ಕಾಲೇಜು ಪ್ರಾರಂಭ ಮಾಡೋದು ದೊಡ್ಡ ವಿಷಯ ಅಲ್ಲ, ಪ್ರಾರಂಭ ಮಾಡಿಬಿಟ್ಟಿದ್ದೀವಿ. ಇಷ್ಟೊಂದು ಜನ ನಮ್ಮ ಮೇಲೆ ಅಭಿಮಾನ ಇಟ್ಟು ಬಂದು ಸೇರ್ಕೊಂಡಿದ್ದಾರೆ. ಇವ್ರನ್ನ ಮುಂದುವರಿಸ್ಬೇಕು ಅಂತಂದ್ರೆ, ಈಗ ನೀವು ಆಗಲೇ ಹೇಳ್ದಂಗೆ ಇಲ್ಲಿ ಅಗ್ರಿಕಲ್ಚರ್ ಕಾಲೇಜಲ್ಲೂ ಕೂಡ ನಾವು ಓಲ್ಡ್ ಸ್ಟೂಡೆಂಟ್ ವಿದ್ಯಾರ್ಥಿಗಳಾಗಿದ್ದರು, ಇಲ್ಲೂ ಕೂಡ ನಾವು ಓಲ್ಡ್ ಸ್ಟೂಡೆಂಟ್ ವಿದ್ಯಾರ್ಥಿಗಳಾಗಿದ್ದರು, ಕರಿಯಪ್ಪನವ್ರನ್ನ ಹತ್ರದಿಂದ ನೋಡಿರುವಂಥವ್ರು. ಹಾಗಾಗಿ ನನಗನ್ನಿಸ್ತಾ ಇರೋದೇನು ಅಂತಂದ್ರೆ, ಇಷ್ಟೊಂದು ಜನ ಇಡೀ ಸ್ಟೇಟಿಂದ ಬಂದಿದ್ದಾರೆ ಜನ, ಬಹಳಷ್ಟು ಆಸಕ್ತಿ ಇಟ್ಕೊಂಡಿದ್ದಾರೆ, ಅಭಿಮಾನ ಇಟ್ಕೊಂಡಿದ್ದಾರೆ. ನಾವು ಎಲ್ಲರೂ ಸೇರಿಕೊಂಡು ಇದನ್ನ ನ್ಯಾಷನಲ್ಲು ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ಗೆ ತಗೊಂಡು ಹೋಗ್ಬೇಕಾದ್ರೆ ನಿಮ್ಮ ಒಂದು ಅಗತ್ಯ ಬಹಳ ಇರ್ತದೆ. ಇದನ್ನ ಮನಸ್ಸಲ್ಲಿ ಯೋಚನೆ ಮಾಡ್ಕೊಂಡಿರಿ. ಆಗ ಅವಾಗಲೇ ನೀವೇ ಹೇಳ್ತಾ ಇದ್ದಂಗೆ ಈಗ ಒಂದು ಸಾಕ್ಷಿ ಅವರು ಇದುವರೆಗೂ ನಿಮಗೆ ನನಗನ್ನಿಸ್ತು ಅವರು ನಮ್ಮನ್ನೆಲ್ಲ ಮಾತಾಡೋಕ್ಕೆ ಏನು ಬಿಟ್ಟೇ ಇಲ್ಲ ಅಂತ ಅನಿಸ್ತಾ ಇದೆ. ಈ ಸಂದರ್ಭದಲ್ಲಿ ಅವರೇ ಹೇಳಿದಾಗೆ ಈ ಒಂದು ಕೃಷಿ ಕಾಲೇಜು ಪ್ರಾರಂಭ ಆಗಬೇಕಾದ್ರೆ ಬಹಳಷ್ಟು ಜನ ಶ್ರಮ ಪಟ್ಟಿದ್ದಾರೆ.
ಬೇಕು ಅಂತ ನಿಮ್ಮಿಂದ ಅವ್ರ ಗುರಿ ಇಟ್ಕೊಂಡು ಅವರ ಆರ್ಥಿಕವಾಗಿ ಏನೋ ಒತ್ತಡ ಇದ್ರು ತಂದು ನಿಮ್ನೆಲ್ಲ ಕಷ್ಟಪಟ್ಟು ಇಲ್ಲಿ ಓದಿಸೋಕೆ ತಂದ್ಬಿಟ್ಟು ಹೋಗ್ತಾವ್ರೆ.
ಯಾರೇ ಆದರೂ ಕೂಡ ಈಗ ನಮ್ಮಲ್ಲಿ
ಅವ್ರಿಗೆ ಅವ್ರ ವಿಶ್ವಾಸಕ್ಕೆ ಧಕ್ಕೆ ಬರ್ದಂಗೆ ನೀವು ನಡ್ಕೋಬೇಕು. ಡೈವರ್ಷನ್ ಬೇಡ. ಮೊಬೈಲ್ ಎಷ್ಟು ಉಪಯೋಗ ಉಪಯೋಗಿಸಿ. ನಮ್ಮವರವರೇ ಎಕ್ಸಾಮ್ ಬಂದ್ರೆ 8 ಗಂಟೆವರೆಗೂ ಲೈಬ್ರರಿ ಕೂತು ಕುಂಡ್ರಿಸಿ ತಂದೆ ತಾಯಿಯವ್ರು ಅವ್ರ ಮಕ್ಳು ಮಾಡ್ತಾರೆ ಟ್ಯೂಷನ್ನು, ತಬ್ರೆ ಮಕ್ಳು ಒಳಗೆ ಇದು ಮಾಡ್ಕೊಡ್ತಾರೆ, ಹೋಮ್ವರ್ಕ್ ಮಾಡ್ಕೊಡ್ತಾರೆ ತಂದೆ ತಾಯಿಯವರು ಸಿಟಿಗಳಲ್ಲಿ. ಆ ಕೆಲಸ ಇವ್ರು ನಮ್ಮ ಫ್ಯಾಕಲ್ಟಿಯವರೆಲ್ಲ 8 ಗಂಟೆವರೆಗೂ ಎಕ್ಸಾಮ್ ಟೈಮಲ್ಲಿ ಮಾಡಿದ್ರು. ಇವತ್ತು 7 ಕಾಲೇಜ್ ಇದೆ ಗೊತ್ತಿಲ್ಲ, 3-4 ಕಾಲೇಜನ್ನ ಹಿಂದಕ್ಕೆ ಹಾಕಿದ್ವಿ ನಾವು. GKVKಲ್ಲಿ ಈಗ ಅವ್ರ ಮಂಡ್ಯದಲ್ಲಿ ಎಲ್ಲ ಏನಾಯ್ತದೆ, ನಿಮ್ಮಲ್ಲೆಲ್ಲ 90% ಮೇಲೆ, ನಿಮ್ಮ ಮಂಡ್ಯದಲ್ಲಿ ಜಾಸ್ತಿ ಬಂದಿದೆ ಈ ಇದರಲ್ಲಿ ಫಸ್ಟ್ ಸೆಮಿಸ್ಟ್ರಲ್ಲಿ. ಅವ್ರಿಗೊಂದು ಅಡ್ವಾಂಟೇಜ್ ಇದೆ, 90% ಮೇಲಿರೋರು ಅಲ್ಲಿ ಹೋಗೋರೆ. ಹೋದ ಸತಿ ನಮ್ಮಲ್ಲಿ 50 ಮೇಲೆ 55, 60, 70% ಅವರೇ ನಮ್ಮಲ್ಲಿರೋರು. ಕೊನೆಯಲ್ಲಿ ಕೊಟ್ಟದ್ದು 4ನೇ ಸೀಟ್ ಇದ್ರೆಲ್ಲ ನಮ್ಗೆ ಕೊಟ್ಟದ್ದು. ಆದ್ರೆ ನಮ್ಮ 3 ಕಾಲೇಜನ್ನ ಹಿಂದೆ ಹಾಕಿ ನಾವು ಮುಂದೆ ಇದೀವಿ, ಲೆಕ್ಕ ಹಾಕೊಳ್ಳಿ. ರಿಸಲ್ಟಲ್ಲಿ ಬಹುಶಃ ಈ ಸತಿ ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಾವ್ರೆ. ಅದರಲ್ಲಿ ಒಂದಷ್ಟು ಜನ ಐಡೆಂಟಿಫೈ ಮಾಡವ್ರೆ, ಅದರಲ್ಲಿ ಪೊಟೆನ್ಷಿಯಲ್ ಇರುವಂತ ಮಾಡೋರೆ, ಒಂದು 4-5 ಜನ ಗೋಲ್ಡ್ ಮೆಡಲ್ ತಗೊಳ್ಳುವಂಥ ಪೊಟೆನ್ಷಿಯಲ್ ಇರುವಂಥ ಅವ್ರಿಗೆ ಸ್ಪೆಷಲ್ ಆಗಿ ತಯಾರಿ ಮಾಡ್ತಾ ಇರುವಂಥ ಕೆಲಸ ಮಾಡ್ತಾ ಇದ್ದೀವಿ. ಹಾಗೆ ನಾವು ಯಾವುದು ಕಾಂಪ್ರಮೈಸ್, ನೀವು ಸಹಕಾರ ಕೊಡ್ಬೇಕು. ಈಗ ನೀನು ಒಂದ್ ಕಡೆ ಪೇರೆಂಟ್ಸ್ ವಿಚಾರ ಹೇಳಿದ್ದೀನಿ, ಒಂದ್ ಕಡೆ ನಮಗೂ ಅಷ್ಟೇ. ಈ ಕರಿಯಪ್ಪನವರು ಹಿನ್ನೆಲೆ ಎಲ್ಲ ಸಂಸ್ಥೆಯಲ್ಲಿ ನಾವು ಏನೋ ಒಂದು ದುಡ್ಡು ಗಿಡ್ ತಗೊಂಡು ಒಂದು ಏನೋ ಒಂದು ಡಿಗ್ರಿ ಕೊಟ್ಟು ಕಳ್ಸೋದು ಮಾತೇ ಇಲ್ಲ.
ಪ್ರಾಮಾಣಿಕ ವಿದ್ಯಾದಾನ ಕೃಷಿ ಕ್ಷೇತ್ರದಲ್ಲಿ ನಾವು ಮಾಡ್ದೇನೆ ಕರಿಯಪ್ಪನವರು ಕೂಡ ಗೌರವ. ನಾವು ನಾನಾಗೋದು, ಫ್ಯಾಕಲ್ಟಿಯವರಾಗೋದು, ಆ ಕೆಲಸ ಮಾಡೇ ಮಾಡ್ತೀವಿ. ಮುಂದೆ ನಿಮ್ಮ ಜೊತೆ ಇರ್ತೀವಿ. ಹಾಗಾಗಿ ನೀವು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡಬೇಕು. ಈಗ ಹೊಸದಾಗಿ ಕಾಲೇಜ್ ಆಗಿರೋದ್ರಿಂದ ಸಣ್ಣ ಪಣ್ಣ ಕೊರತೆಗಳು ಅವು ಇರ್ತವೆ, ಅದಕ್ಕೇನು ಗಾಬರಿ ಆಗಬೇಡಿ. ಏನಿದ್ರು ನಿಮ್ದು ಕಷ್ಟ ಇದ್ರೆ ನಿಮ್ಮ ಅಸಿಸ್ಟೆಂಟ್ ಪ್ರೊಫೆಸರ್ ಅವರೇ, ಇವರು ಡೀನ್ ಅವರೇ, ಅಡ್ಮಿನಿಸ್ಟ್ರೇಟರ್ ಅವರೇ ಹೇಳಿ, ಅದನ್ನೆಲ್ಲ ನಾವು ಪರಿಗಣಿಸಿ ನಿಮ್ಮನ್ನ ಒಳ್ಳೆ ಕಾಲೇಜಿನ ಬಂದು ಹೋಗ್ಬೇಕು. ನಾನು ಒಳ್ಳೆ ಕಾಲೇಜ್ ಸೇರೋದೆ, 90-95% ತಗೊಂಡೆ ನಾನು GKVK ಸಿಕ್ತಿತ್ತು ಬೇಕು ಅಂತಿದ್ದವರು, ಇಲ್ಲ GKVKಗಿಂತ ನಾನು ಕನಕಪುರ ಕರಿಯಪ್ಪನವ್ರ ಕಾಲೇಜಲ್ಲಿ ಓದಿರೋದು ನಾನು ನಿಜವಾಗ್ಲೂ ಒಳ್ಳೆ ಕಾಲೇಜಿಗೆ ಸೇರಿದೆ ಅಂತ ಈಗಾಗಲೇ ಅನಿಸಿದೆ ಫಸ್ಟ್ ಇಯರ್ ಅವ್ರಿಗೆ. ಅದೇ ಭಾವನೆ ಮೇಲೆ ನೀವು ಹೋಗುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ನಿಮಗೆಲ್ಲ ಶುಭವನ್ನು ಕೋರಿ, ಮತ್ತೊಮ್ಮೆ ಪೇರೆಂಟ್ಸ್ ಬಂದಿದ್ದಾರೆ, ಅವ್ರಿಗೆ ನಾನು ಒಂದು ಮ್ಯಾನೇಜ್ಮೆಂಟ್ ಪರವಾಗಿ ನಿಮ್ಮ ಮಕ್ಕಳ ಜೊತೆ ನಾವಿದ್ದೀವಿ, ನಿಮ್ಮ ಗುರಿನೇ ನಮ್ಮ ಗುರಿ ಅಂತ ಹೇಳ್ತಾ, ನನ್ನ ಗುರಿ ನೀವು ಮ್ಯಾನೇಜ್ಮೆಂಟ್ ಗುರಿ, ನಿಮ್ಮ ಗುರಿನೇ ಈ ಮಕ್ಕಳದ್ದು ಗುರಿ ಆದಾಗ ಸುಲಲಿತ ಹೋಗುತ್ತೆ, ಆ ಕೆಲಸ ನೀವು ಮಾಡ್ತೀರಾ ಅಂತ ಹೇಳಿ ನಾನು ಕೊನೆಯದಾಗಿ ಇಬ್ರಿಗೂ thanks ಹೇಳ್ಬೇಕು. ಕುಪೇಂದ್ರ ರೆಡ್ಡಿ ಸಾಹೇಬರು ನನಗೆ ಗೊತ್ತಿಲ್ಲ, ನನಗೂ ಅವ್ರಿಗೂ ಕೇಳಿದ್ದೀನಿ, ಪರಿಚಯ ಇಲ್ಲ. ಯಾವುದೋ ಹಿಂಗೆ ಕಾಮನ್ ಫಂಕ್ಷನ್ಗೆ ಹೋದಾಗ, ಸರ್ ನಾನು RAS president ಅಂತ ಪರಿಚಯ ಮಾಡ್ಕೋಬೇಕಲ್ಲ ನಾನು. ನಾ ಇನ್ನೇನು ಹೇಳಿದ್ರು ಪರಿಚಯ ಆಗಲ್ಲ. ಸರ್ RAS president sir ಅಂದೆ. ಏ ನಾನು ಅಲ್ಲೇ ಓದಿರೋದು ಅಂದ್ರು. ನಾನು ಅಲ್ಲೇ ಇದ್ದಿದ್ದು, ಕರಿಯಪ್ಪನವ್ರ ಜೊತೆ ಇದ್ದಿದ್ದು, ತುಂಟಾಟನೂ ಮಾಡಿದ್ದೀನಿ, ಕರಿಯಪ್ಪನವರ ಆಶೀರ್ವಾದ ಪಡ್ತಿದ್ದೀರಿ ಅಂತ ಹೇಳಿ ಆಮೇಲೆ ನಮ್ಮ ಅವರ ಸಂಪರ್ಕ ಬೆಳೀತು. ಸೊ ಹಾಗಾಗಿ ಅಗ್ರಿಕಲ್ಚರ್ ಕಾಲೇಜ್ ಮಾಡಿದಾಗ ಒಬ್ಬ 125th anniversary ಕರ್ಕೊಂಡೆ. ನಾ ಏನು ಕೇಳಿ, ನಾನು ನಿಜವಾಗ್ಲೂ ದುಡ್ಡನ್ನು ದೃಷ್ಟಿ ಇಟ್ಕೊಂಡು ಇವರಿಂದ ಏನೋ ಆಯ್ತು ಅಂದ್ರೆ ನಾನು ಕರೀಲೇ ಇಲ್ಲ. ಅವ್ರು ಒಂದು ಕರಿಯಪ್ಪನವರು ಒಡನಾಟ ಹೆಂಗಿತ್ತು, ನಾನು ಹೆಂಗಿದ್ದೆ, ನಾನು ಹಿಂಗಾಗ್ಬೇಕಾದ್ರೆ ಈ ಸಂಸ್ಥೆ ಹೆಂಗೆ ಅಂತ ನನಗೆ ಹೇಳೋದು ಮಾತು ನನ್ನ ತಲೆಗೆ ಹೋಗಿ ನಾ ಕರೆದಿತ್ತು. ನಾನು ಅಲ್ಲೂ ಏನು ಕೇಳಿರ್ಲಿಲ್ಲ. ಅವ್ರು ಏನಿಲ್ಲ, ಸ್ಟೇಜ್ ಮೇಲೆ DCM ಅವರೇ, ಇನ್ನೂ MP ಅವರೇ, ಒಂದು ಮೂರ್ನಾಲ್ಕು ಜನ MLA ಅವರೇ, ನೇರವಾಗಿ ಮೈಕ್ ಹತ್ರ ಹೋಗಿ ನಾನು 1 ಕೋಟಿ ರೂಪಾಯಿ ಅಗ್ರಿಕಲ್ಚರ್ ಕಾಲೇಜ್ ಕೊಡ್ತೀನಿ ಅಂತಂದು. ಅಂದ್ರೆ ಅವ್ರು ಎಷ್ಟು ಅಭಿಮಾನ ಅದು ಲೆಕ್ಕ ಹಾಕೊಳ್ಳಿ. ಬಹುಶಃ ನಾನು ಹೇಳ್ದಂಗೆ ಎಲ್ಲ ದುಡ್ಡಿರೋರೆಲ್ಲ ದಾನ ಮಾಡಲ್ಲ, ಬಟ್ ಕೆಲವರು ಮಾತ್ರ ಅದು ಇರ್ತದೆ. ಸೊ ಆಮೇಲೆ ಜೊತೆಗೆ ನೋಡಿ, ಅವ್ರು ಋಣ ತೀರಿಸಿರೋ ರೀತಿ, ಅವ್ರು ಇಲ್ಲಿ ಓದಿರೋದಕ್ಕೆ, ಹಾಸ್ಟೆಲ್ಲಿ ಊಟ ಮಾಡಿರೋದಕ್ಕೆ, ಅವ್ರು ಸಮಾಜದಲ್ಲಿ ಬೆಳೆದಿರೋದಕ್ಕೆ ಯಾವ ರೀತಿ ತೀರ್ಸವ್ರೆ, ಹಾಗೇನೆ ಅವ್ರಿಗೊಂದು ನಾನು ಸಂಸ್ಥೆ ಪರವಾಗಿ ನಾನು ಕೃತಜ್ಞತೆ ಹೇಳಿ, ಹಾಗೆ ಇವರು ಅಷ್ಟೇ, ನನ್ನ ಅರುಣಿಕುಮಾರ್ ನನ್ನ ಜೂನಿಯರ್. ಅಂದರೆ ನಾವು ಒಂದು ಸ್ವಲ್ಪ ಲೀಡರ್ಶಿಪ್ ಎಲ್ಲ ಮಾಡ್ತಿದ್ದೋ, ಲೀಡ್ರ್ ಗೀಡ್ರು ಈ ಸ್ಟ್ರೈಕ್ ಗೀಕು ಮಾಡುವಾಗೆಲ್ಲ ನಾವೆಲ್ಲ ಮುಂಚೂಣಿ ಸ್ಟ್ರೈಕ್ ಅಂದರೆ ಅಗ್ರಿಕಲ್ಚರ್ ಗ್ರಾಜುಯೇಟ್ಸ್ಗೆ ನೀವು ವೆಟರ್ನರಿ ಗ್ರಾಜುಯೇಟ್ಸ್ ಆನ್ ಪಾರ್ ಇತ್ತು ಅಂತ ನಾವು ಸ್ಟ್ರೈಕ್ ಮಾಡ್ತಿದ್ವಿ. ಇನ್ನೇನಕ್ಕೂ ಗಲಾಟೆ ಅಲ್ಲ. ಇವರೆಲ್ಲ ಗಾಂಧಿ, ಅವತ್ತು ಗಾಂಧಿನೇ ನಮ್ಮ ಅರುಣಿಕುಮಾರ್. ಪಾಪ ಅವರೆಲ್ಲ ಅಕಾಡೆಮಿಕ್ ಆಗಿ ಕಷ್ಟಪಟ್ಟು ಮುಂದೆ ಬಂದವರು. ಇವತ್ತು ಅವ್ರ ಕಾಲೇಜಲ್ಲೇ ಅವರು ಒಬ್ಬ ವೈಸ್ ಚಾನ್ಸಲರ್ ಸಮ, ಅವರು ಸ್ಪೆಷಲ್ ಆಫೀಸರ್ ಅಂದ್ರೆ ಅಲ್ಲಿರ್ಬೇಕಾದವರು ಬಹುಶಃ ನನ್ನ ಒಬ್ಬ ಇವ್ರ ನಮ್ಮ ಡೀನು, ನಮ್ಮ ಅಡ್ಮಿನಿಸ್ಟ್ರೇಟ್ರು, ಬಟ್ ಕರಿಯಪ್ಪನವರು ಈ ಸಂಸ್ಥೆಯಲ್ಲಿ ಗೌರವ ಇವತ್ತು ನಾವು ಕುತ್ಕೊಂಡು ನೀವು ಚೆನ್ನಾಗಿ ಮಾತಾಡೋರು ನೀವು ಹೇಳಿದ್ರು. ಅವ್ರಿಗೂ ಕೂಡ ನಾನು ಒಂದು ಇದೇ ಹೇಳಿದ್ರು, ಯಾರು ಕುಬೇಂದ್ರ ರೆಡ್ಡಿ ಸಾಹೇಬರು ಏನು ಹೇಳಿದ್ರು ಅಂದರೆ, ನೀವು ಇಂಟ್ರ್ಯಾಕ್ಟ್ ಮಾಡಿ ರೈತರನ್ನು ಅಂತ. ಏನು ಸರ್ ಇಂಟ್ರ್ಯಾಕ್ಟ್ ಮಾಡಿ ಅಂದ್ರಲ್ಲ, ನಾವೀಗ 125 ಹೇಳೋ 125 ಕ್ರಾಪ್ ಹಾಕಿದ್ದೀವಿ. ಇನ್ನು ಸ್ಮಾಲ್ ಇದು ಒಂದು ಡಿಸೆಂಬರ್ಲಿ ನಾವು ಕೃಷಿ ಮೇಳ ಮಾಡ್ತಾ ಇದೀವಿ ಸರ್. ಕೃಷಿ ಮೇಳ ಮಾಡಿ ಎಲ್ಲ ರೈತರು, ಈ ಸ್ಟೂಡೆಂಟ್ಸು ಅವನ್ನೆಲ್ಲ ಕರೆದು ದೊಡ್ಡ ಆ GKVK ಮಾಡಿದಷ್ಟಾಗಲ್ಲ, ಅದ್ರ ಅಪ್ಲಿಕೇಶನ್ ಚಿಕ್ಕ ಮಟ್ಟದಲ್ಲಿ ಇರ್ತದೆ. ಸೊ ಹಾಗೆ ಅದು ಮಾಡ್ತಾ ಇದ್ದೀವಿ ಸರ್. ಆ ಕೆಲಸದಲ್ಲಿ ಇದ್ದೀವಿ. ಅದು ರೈತರು ಕರೆದು ಒಂದು 2 ದಿವಸ ನಾವು ಟೆಕ್ನಾಲಜಿ ವಿಚಾರ ಹೇಳೋದು. ಈಗ ಅರುಣ್ ಕುಮಾರ್ ಕೇಳ್ಕೊಂಡೆ, ನಾವು ಇದ್ರಲ್ಲಿ ಏನು ಪೊಟೆನ್ಷಿಯಲ್ ಇರ್ತದೆ, ಬೇರೆ ಬೇರೆ ಕ್ರಾಪ್ ಹೆಂಗೆ ಮಾಡಬೇಕು, ಹೆಂಗೆ ಬೆಳಿಬೇಕು ಅಂತ ನಾವೇ ಒಂದು ಸ್ಟಾಲ್ ಇಟ್ಟು ನಮ್ಮ ಮಂಡ್ಯ ಯೂನಿವರ್ಸಿಟಿನ ಮಾಡ್ಕೊಡ್ತೀನಿ ಅಂದರು. ಮೊನ್ನೆ ನಮ್ಮ ವೈಸ್ ಚಾನ್ಸಲರ್ ಸುರೇಶ್ ಅವರು ಕೇಳ್ಕೊಂಡೆ, ಅವರು ಅಷ್ಟೇ, ನೀವು ಫಸ್ಟ್ ಇಯರ್ ಶುರು ಮಾಡಿ, ಮೊದಲನೇ ವರ್ಷನೇ ನೀವು ಈ ಏನೋ ಕೃಷಿ ಮೇಳ ಮಾಡ್ತಾ ಇದೀವಿ ಅಂದರೆ ಇದೊಂದು ಅದ್ಭುತ ಅಂದರು. ಇದೇ ಸೇಮ್ ವರ್ಡ್ ಯೂಸ್, ಅದ್ಭುತ ಅಂತ ಹೇಳಿದ್ರು. ಸೊ ಹಾಗೆ ಅದೂ ಇರ್ತದೆ. ನಿಮ್ಮ ಒಂದು ಕಡೆ ಡಿಗ್ರಿ ಮಾಡಿ ನಿಮ್ಗೆ ವಿದ್ಯೆ ಕಲಿಸ್ಬೇಕು, ಇನ್ನೊಂದು ಕಡೆ ಈ ಸಂಸ್ಥೆ ಏನಾಗಬೇಕು ಅಂದರೆ ರೈತರಿಗೂ ಅನುಕೂಲ ಆಗಬೇಕು. ಆ ವಿಚಾರಗಳು ಅವು ಇವು ಇನೋವೇಷನ್ಸು ಇವೆಲ್ಲ ರೈತರಿಗೆ ತಲುಪುವಂಥ ಕೆಲಸ ಮಾಡಬೇಕು. ಅದನ್ನು ಡಿಸೆಂಬರ್ ಮಾಡ್ತಾ ಇದ್ದೀವಿ ಸರ್. ತಾವು ಅವತ್ತು ಒಂದು ಸತಿ 2 ದಿವಸ ಇರ್ತದೆ, ಸುಮ್ಮನೆ ಒಂದು ನಾವು ಮಾಡೋದನ್ನ ಒಂದು ವಿಸಿಟ್ ಮಾಡಿ ಆಶೀರ್ವಾದ ಮಾಡಿ ಹೋಗ್ಬೇಕು. ಅರುಣ್ ಕುಮಾರ್ಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಹುಶಃ ಈ ಫಸ್ಟ್ ಇಯರ್ ಮಾಡಿದ್ರೆ ಅಲ್ಲಿ ಶುರು ಮಾಡಿದಾಗ ಅಲ್ಲಿ ಕಾಲೇಜು ಜಾಸ್ತಿ ಜಾಗ ಅದೇ ದೊಡ್ಡ ಮಟ್ಟದಲ್ಲಿ ನಾವು ಒಂದು ಮಾಡೋಕ್ಕೆ ಒಂದು ಅವಕಾಶ ಆಯ್ತದೆ. ಅದಕ್ಕೆಲ್ಲ ನಿಮ್ಗೆ ಸಹಕಾರ ಬೇಕು. ಹಾಗೇನೆ ಇದು ಒಂದು ಒಳ್ಳೆ BSc ಕಾಲೇಜಾಗಿ ನಮ್ಮ ಒಳ್ಳೆ ಮಕ್ಕಳು ತಯಾರಿ ಮಾಡ್ಬೇಕಾದ್ರೆ ನಿಮ್ಮೆಲ್ಲರ ಸಹಾಯ ಬೇಕು. ನೀವೆಲ್ಲ ಅದನ್ನು ನಾಲೆಜ್ ಪಡ್ಕೊಂಡಿರೋ ನೀವು ದೊಡ್ಡ ಮಟ್ಟದಲ್ಲಿ ಪ್ರೊಫೆಸರ್ಗಳಾಗಿ ಅದಕ್ಕಿಂತ ಉನ್ನತ ಮಟ್ಟಕ್ಕೆ ಹೋಗಿ ನೀವೆಲ್ಲ ಈ ಸಂಸ್ಥೆಯ ಸಾವಿರಾರು ಮಕ್ಕಳಿಗೆ ನೀವು ವಿದ್ಯಾದಾನ ಮಾಡಿದ್ರು. ನಿಮಗೆಲ್ಲ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕರಿಯಪ್ಪನವರ ಹಿನ್ನೆಲೆ, ನಡೆದು ಬಂದ ಹಾದಿ.
ಅವ್ರು ಇನ್ನೂ ಒಂದು ಇದು ಹೇಳಿದ್ರು, 16% ಇವತ್ತು GDP 6.5-7% ಬರ್ತದೆ ನಮ್ಮ ಇಂಡಿಯಾದಲ್ಲಿ ನಮ್ಮ ಗ್ರೋತು. ಬಟ್ 6-7%ಅಲ್ಲಿ 16-17% ಅಗ್ರಿಕಲ್ಚರ್ ಸೆಕ್ಟರ್ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಅಂದರೆ ಇದರಲ್ಲೂ ಗ್ರೋತ್ ಇದೆ. ಆಮೇಲೆ ಎವ್ರಿ ಇಯರ್ 5% ಗ್ರೋತ್ ಏನೋ ನೋಡಿದೆ, 5% ಗ್ರೋತ್ ಎವ್ರಿ ಇದು ಹಾರ್ಟಿಕಲ್ಚರ್ ಅಗ್ರಿಕಲ್ಚರ್ ಇಂದ 5% ಗ್ರೋತು. ಇದು ಎಲ್ಲಿ ಗ್ರೋತ್ ಇರ್ತದೆ ಅಲ್ಲಿ ಜಾಬ್ ಆಪರ್ಚುನಿಟಿ ಜಾಸ್ತಿ. ಎಲ್ಲಿ ಗ್ರೋತ್ ನೋಡ್ತೀವಿ ಅಲ್ಲಿ ನಿಮಗೆ ಪೊಟೆನ್ಷಿಯಾಲಿಟಿ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಈ ಇನ್ನೊಂದು ಇದೆ ಇಲ್ಲಿ. ಈಗ 80% ಇತ್ತು, ವ್ಯವಸಾಯ ಮಾಡೋರು ಸ್ವತಂತ್ರ ಬಂದಾಗ 80% ಎಲ್ಲ ವ್ಯವಸಾಯ ಮಾಡ್ತಿದ್ದವರು. ಈಗ 62% ಬಂದಿದೆ. ಈಗೆಲ್ಲ ಸಿಟಿಗೆ ಹೋಗ್ತಾವ್ರೆ ಈಗ. ಆದ್ರೆ ಏನಾಗಿದೆ, ನಮ್ಮಲ್ಲಿ ಪ್ರೊಡಕ್ಷನ್ ನಾವು ಜಾಸ್ತಿ ಮಾಡಲೇಬೇಕು. ನಾವು ಬರೀ ನಮ್ಮ ಇದು ಬಂದಾಗ ಇವ್ರು ಹೇಳ್ತಿದ್ರು ಕುಪೇಂದ್ರ ರೆಡ್ಡಿ ಸಾಹೇಬರು, ಬರೀ 50 ಮಿಲಿಯನ್ ಟನ್ ನಾವು ಪ್ರೊಡ್ಯೂಸ್ ಮಾಡ್ತಿದ್ದು. ನಮಗೆ ಅದು ಬರ ಬಂದು 2 ವರ್ಷ ನಾವೆಲ್ಲ ಹೊರಗಡೆ ಅಮೆರಿಕದಿಂದ ಎಲ್ಲ ಉಳ್ತಿರುವಂಥ ಜೋಳ ಗೀಳ ಗೋಧಿನ ತರಿಸ್ಕೊಂಡು ಈ ಜನನ ಸಾಕದಂತ ಸರ್ಕಾರ ಆವತ್ತಿನ ಕಾಲದಲ್ಲಿ ಇದ್ಮೇಲೆ ಗ್ರೀನ್ ರೆವಲ್ಯೂಷನ್ ಬಂದದ್ದು. ಬಟ್ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ, 140 ಬಿಲಿಯನ್ ಪಾಪ್ಯುಲೇಷನ್ ಇದೆ. ಒಂದ್ ಕಡೆ ಊಟ ಮಾಡೋ ಬಾಯಿಗಳು ಜಾಸ್ತಿ ಆಯ್ತವೆ, ಇನ್ನೊಂದ್ ಕಡೆ ದುಡಿಯುವಂತ ಕೈಗಳು ಕಮ್ಮಿ ಆಯ್ತಾ ಇದೆ. ಇದು 2050ಗೆ 50%ಗಿಂತ ಕಮ್ಮಿ ಬರ್ತದೆ ವ್ಯವಸಾಯ ತೊಡಸ್ಕೊಂಡವರು ಅಂತ ಇದು. ಹಾಗಾಗಿ ಒಂದಂತೂ ಬೇಕು. ಈಗ ಒಂದು ವಿಚಾರ ಏನಂದ್ರೆ, ನೀವು ಫಸ್ಟ್ ಇಯರ್ ಬಂದಿದ್ದೀರಾ, ಅವ್ರಿಗೆ ಗೊತ್ತಾಗ್ಬೋದು ಸೆಕೆಂಡ್ ಇಯರ್ ಅವ್ರಿಗೆ. ಇವತ್ತು ಮ್ಯಾಕ್ಸಿಮಮ್ ಎಕ್ಸ್ಪೋರ್ಟ್ ಆಗಿದೆ ಸಾಯಿಲ್. ಸಾಯಿಲ್ ಡಿಗ್ರೇಡೇಷನ್ ಜಾಸ್ತಿ ಆಗಿದೆ, ಫಲವತ್ತತೆ ಎಲ್ಲ ಕಮ್ಮಿ ಆಗಿದೆ. ನೀರನ್ನು ಎಷ್ಟು ಬೇಕೋ ಬೇಕೋ ಅಷ್ಟು ಎಕ್ಸ್ಪ್ಲಾಯ್ಟ್ ಮಾಡ್ಬಿಟ್ಟಿದೀವಿ ನಾವು. ಜಾಸ್ತಿ ಪೆಸ್ಟಿಸೈಡ್ಸ್ ಉಪಯೋಗಿಸಿದೀವಿ. ಸಿ, ಹಂಗಾಗ್ಬಿಟ್ಟು ಕೆಲವು ಬೆಳೆದದ್ದೇ ಬೆಳೆದು ಈಗ ಇದರಲ್ಲೆಲ್ಲ ನೋಡಿದ್ರೆ, ನೀವು ಎಲ್ಲಿ ಮಂಡ್ಯದಲ್ಲಿ ನೋಡಿದ್ರೆ ಅಲ್ಲೇ ಅವರೇ ನಮ್ಮ ಇವರು ಅರುಣ್ ಕುಮಾರ್ 40-45% ಟನ್ ಬಂದಿದೆ ಕಬ್ಬಿನ ಪ್ರೊಡಕ್ಷನ್. ಇದು 1 ಟನ್ 1 ಎಕರೆಗೆ. ಅದೇ ಇದು ಬಾಗಲಕೋಟೆ ವಿಜಯಪುರಕ್ಕೆ ಹೋದ್ರೆ 70-80 ಟನ್ ಬೆಳೀತಾವ್ರೆ. ಅಂದ್ರೆ ಮಂಡ್ಯದಲ್ಲಿ ಬೆಳೆದು ಹಾಕು, ಇದು ನೀರು ಕಟ್ಟು, ಭತ್ತ ಹಾಕು, ಭತ್ತ ಬೆಳಿ, ಅದು ಬಿಟ್ರೆ ಕಬ್ಬು ಬೆಳಿ. ಇವತ್ತು ಎಷ್ಟು ಬೇಕೋ ಅಷ್ಟು ಡಿಗ್ರೇಡೇಷನ್ ಆಗುತ್ತೆ. ವಾಟರ್ನ ಎಷ್ಟು ಡ್ಯಾಮ್ಗಳು ಮಾಡಬೇಕು, ಎಕ್ಸ್ಪ್ಲಾಯ್ಟ್ ಮಾಡೋ ಅದು ಆಗಿದೆ. ಸೊ ಹಂಗಾಗ್ಬಿಟ್ಟು ಈ ಪ್ರೆಷರ್ ಇದೆಯಲ್ಲ, 140 ಕೋಟಿಗೆ ನಾವು ಪ್ರೊಡ್ಯೂಸ್ ಮಾಡಬೇಕಾದಂಥ ಅವಶ್ಯಕತೆ ರೈತರಿಗೆ ಬರ್ತದೆ. ರೈತರಿಗೆ ಹೆಂಗ್ ಬರ್ತದೆ? ಈ ಎಲ್ಲಾ ಸಮಸ್ಯೆಗಳಲ್ಲಿ ಅಗ್ರಿಕಲ್ಚರ್ ಗ್ರಾಜುಯೇಟ್ಗೆ ಯಾವತ್ತಿದ್ರೂ ಬೆಲೆ ಇರ್ತದೆ. ಟೆಕ್ನಾಲಜಿ ಬೇಕಾಯ್ತದೆ, ಅಗ್ರಿಕಲ್ಚರ್ ಗ್ರಾಜುಯೇಟ್ಸ್ ಇನ್ವಾಲ್ವ್ಮೆಂಟ್ ಬೇಕಾಯ್ತದೆ. ಅಗ್ರಿಕಲ್ಚರ್ ಗ್ರಾಜುಯೇಟ್ಸ್ ನೀವೇ, ನಿಮ್ಮಿಂದ ರಿಸರ್ಚ್ ಲೆವೆಲ್ ಜಾಸ್ತಿ ಆಗ್ಬೇಕಾಯ್ತದೆ, ನಿಮ್ಮಿಂದ ಟೀಚಿಂಗ್ ಲೆವೆಲ್ ಜಾಸ್ತಿ ಆಗ್ಬೇಕಾಯ್ತದೆ. ಹಿಂಗೆ ಈ ಮುಂದಕ್ಕೆ ಏನೇ ಬದಲಾವಣೆ ಆದರೂ, ಗ್ಲೋಬಲೈಸೇಷನ್ ಇಂದ ಬದಲಾವಣೆ, ಕಂಪ್ಯೂಟರೈಸೇಷನ್, ಡಿಜಿಟಲೈಸೇಷನ್ ಏನಾದರೂ, ಈ ಅಗ್ರಿಕಲ್ಚರ್ಗೆ ಏನಿದೆ ಅದಕ್ಕೆ ಈ ಅಗ್ರಿಕಲ್ಚರ್ ಪ್ರೊಡಕ್ಷನ್ ಇದೇ ಇದರಲ್ಲಿ ನಾವು ಮೇಲಿಟ್ಕೊಳ್ಬೇಕು ಅಂತ ಅಂದ್ರೆ, ಬಹುಶಃ ಈ ನೀವು ಏನು ಓದ್ತೀರಾ, ನೀವು ಸೈಂಟಿಸ್ಟ್ ಆಯ್ತೀರಾ, ನೀವು ಟೀಚಿಂಗ್ ಓದ್ತೀರಾ, ಯಾವುದೋ ಸೀಡ್ ಕಂಪ್ನಿಗೆ ಸೇರ್ತೀರಾ, ಯಾರೋ ಫರ್ಟಿಲೈಸರ್ ಕಂಪ್ನಿಗೆ ಸೇರ್ತೀರಾ, ಯಾವುದೋ ಪೆಸ್ಟಿಸೈಡ್ ಕಂಪ್ನಿ. ಹಾಗಾಗಿ ನಿಮ್ಮ ಕಾಂಟ್ರಿಬ್ಯೂಷನ್ನು ಈ ದೇಶದ ಇದು ಆರ್ಥಿಕತೆಗೆ, ಅಗ್ರಿಕಲ್ಚರ್ ಸೆಕ್ಟರ್ ಬೆಳೆಯಕ್ಕೆ ಬೇಕೇ ಬೇಕಾಯ್ತದೆ. ಹಾಗಾಗಿ ಇದು ನಿಮ್ಮ ಕಾನ್ಫಿಡೆನ್ಸ್ ತರ ಕೇಳ್ತಾ ಇದ್ದೀನಿ. ನನ್ನಿಂದ ನಾನು ಸುಮ್ಮನೆ ಆಗಲ್ಲ. ನಾನು ಮೆಕ್ಯಾನಿಕಲ್ ಇಂಜಿನಿಯರ್ ಬಿಟ್ಟು ನಾನು BSc MSc ಮಾಡಿ, ನನಗೆ ನಿಮ್ಗೆ ಗೊತ್ತಿರಲಿಲ್ಲ, ನನಗೆ 2003ನಲ್ಲೇ ಬೆಸ್ಟ್ ಹಾರ್ಟಿಕಲ್ಚರ್ ಸ್ಟೇಟ್ ಅವಾರ್ಡ್ ಬಂತು ನನಗೆ.
ಆಮೇಲೆ ನೆಕ್ಸ್ಟ್ ಓವರ್ ಎಕ್ಸ್ಪೆಕ್ಟ್ ಮಾಡಿದೆ ಅಂತ ಅಂದ್ಬಿಟ್ಟು ನಾನು ಬನಾನ ಹಾಕ್ತಿದ್ದೆ 45,000. ನನಗೆ ಟ್ರಿಚಿನಲ್ಲಿ ಒಂದು ಇದಿದೆ, ಬನಾನಾ ರಿಸರ್ಚ್ ಸೆಂಟರ್ ಇದೆ, ಯಾವುದು ಸೆಂಟ್ರಲ್ ಗೌರ್ಮೆಂಟ್ದು. ಆ ವರ್ಷ ಬೆಸ್ಟ್ ಬನಾನಾ ಗ್ರೋ ಅಂತ ನನಗೆ ನ್ಯಾಷನಲ್ ಅವಾರ್ಡ್ ಬಂತು. ಇದು ನಾನು ಮಾಡಿದ ಸಾಧನೆ. ನಾನು BSc ನಾನು ಕಲ್ವೇದಿದ್ದೆ, ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ರೆ ಯಾರೋ ಹೋಗಿ ಏನೋ ಇದನ್ನು ಯಾರೋ ಚೀಫ್ ಇಂಜಿನಿಯರ್ ಆಗಿ ಮ್ಯಾಕ್ಸಿಮಮ್ ರಿಟೈರ್ಡ್ ಆಯ್ತಿದ್ ನಾವು. ಸೊ ನಾನು ಜೀವನದಲ್ಲಿ ಸಾಧನೆ ಮಾಡೋನು. ಇಲ್ಲೇ ಎಲ್ಲರೂ ಸಾಧನೆ ಮಾಡ್ಬೋದು ನೀವು ಅನ್ನೋಕ್ಕೆ ನಾನೇ ಒಂದೊಂದು ಎಕ್ಸಾಂಪಲ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ RS ಅಲ್ಲಿ ಓದಿ RS ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ. BSc AG ಓದಿ ಒಂದು BSc college ತರೋಕೆ ನಾನು ಮುಖ್ಯ ಕಾರಣ ಆದೆ ಇವನ್ನೆಲ್ಲ ಸಹಾಯದಿಂದ. ನಾನು ನನ್ನದೇ ಸಾಧನೆ ನಿಮ್ಗೆ ಅಂತ ಹೇಳ್ಕೊತಾ ಇದ್ದೀವಿ. ಇದು ಮೋಟಿವೇಟ್ ಮಾಡೋಕೆ ಹೇಳ್ತಾ ಇದ್ದೀನಿ ನಾನು. ಹಾಗಾಗಿ ಇವತ್ತಿಂದ ಶುರು ಆಗುತ್ತೆ. ಎಲ್ಲ ಸಣ್ಣ ಪಣ್ಣ ಹಾಸ್ಟೆಲ್ ಗಿಸ್ಟೆಲ್ಲ ರೆಡಿ ಮಾಡಿಸ್ತಾ ಇದೀವಿ. ಹೆಣ್ಮಕ್ಳು ಹಾಸ್ಟೆಲ್ಗೆ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ. ಇಲ್ಲೂ ರೆಡಿ ಮಾಡಿಸ್ತಾ ಇದೀವಿ. ಫಸ್ಟ್ ಒಂದು ವಾರ ಸೆಟ್ಲ್ ಆಗೋವರೆಗೂ ಸಣ್ಣ ಪಣ್ಣ ಇದಾಗ್ಬೋದು. ಅದಕ್ಕೆಲ್ಲ ನಮ್ಮವ್ರವ್ರೆ ನಿಮ್ಮನ್ನೆಲ್ಲ ಆಮೇಲೆ ಆ ಹೋದ ವರ್ಷ ಫಸ್ಟ್ ಮಾಡಿದಾಗ ಕೊಪ್ಪಳ, ಬಳ್ಳಾರಿ, ಆ ಬೀದರಿಂದ ಎಲ್ಲ ಬಂದರು ಹೆಣ್ಮಕ್ಳು ಬಂದ್ರು. ಸುಮಾರು ಒಂದು 20 ಹೆಣ್ಮಕ್ಳು ಇರ್ಬೇಕಲ್ಲ ಹೋಸತೆ. ಅವ್ರು ಏನ್ ಕೇಳ್ಕೊಂಡ್ರು ಅಂದ್ರೆ, ನೋಡಿ ನಾವು 700-800 ಕಿಲೋಮೀಟ್ರಿಂದ ಕೊಪ್ಪಳದಿಂದ ಅಲ್ಲಿ ಬೀದರ್ ಹೋಗಿದ್ದಾರೋ ಬಳ್ಳಾರಿಯಿಂದೆಲ್ಲ ಬಂದಿದ್ದೀವಿ. ಹೆಣ್ಮಗಳು ಚೆನ್ನಾಗಿ ಸಾಕಿದ್ದೀವಿ, ನೀವು ತಂದೆ ಜಾಗದಲ್ಲಿ ನಿಂತ್ಕೊಂಡು ನಮ್ಮ ಮಕ್ಕಳನ್ನ ನೋಡ್ಕೊಳ್ಬೇಕು ಅಂತ ಒಬ್ಬ ಯಾರೋ ಒಬ್ಬ ಪೇರೆಂಟ್ ಕೇಳಿದಾಗ ಇಂಟ್ರಾಕ್ಷನ್ ಅಲ್ಲಿ ನಾವು ಕೇಳ್ಕೊಂಡ್ರು. ಅದೇ ಥರ ಅದು ಯಾರು 40 ಮಕ್ಕಳುಗಳು ಸೇರಿದ್ರು ನಮ್ಮ ಮಕ್ಕಳುಗಳ ಥರ ನಾವು ನೋಡ್ಕೊಂಡು ಬೆಳೆಸಿರುವಂಥದ್ದು. ಇವತ್ತು 110 ಜನ ಯಾಕೆ ಸೇರಿದ್ರು ಇಷ್ಟು ಇದು ವಿಶ್ವಾಸ ಇಟ್ಟು ಅಂದ್ರೆ, ನಾನು ಪರಿಚಯ ಇಲ್ಲ, ಕರಿಯಪ್ಪನವ್ರ ಪರಿಚಯ ಇಲ್ಲ ನಿಮ್ಗೆ, ನಾನು ಕರ್ನಾಟಕದವ್ರು. ನೀವು ಯಾಕೆ ಸೇರೋದು ಅಂದ್ರೆ, ಪಾಪ ಆ 40 ಮಕ್ಕಳೇನೆ ಈ ಶಾಲೆ ಹೆಂಗೆ, ಕಾಲೇಜ್ ಹೆಂಗೆ ನಡೀತು, ಹೇಗಿದೆ, ಕ್ವಾಲಿಟಿ ಆಫ್ ಎಜುಕೇಶನ್ ಇದೆ, ನಮ್ಮನ್ನ ಹೆಂಗೆ ನೋಡ್ಕೊಂಡವ್ರೆ ಅಂತ ಬಹುಶಃ ಅವರೇ ಅಂಬಾಸಿಡರ್ಸ್ ಆಗಿ ಎಲ್ಲ ಹೇಳಿ ಈ ವಿಶ್ವಾಸ ಇಟ್ಟು ಬರುವಂತ ಇದು ನಮ್ಗೆ ಆಯ್ತು. ತುಂಬಾ ಸಂತೋಷ ಆಯ್ತು ಇಷ್ಟು ಜನ ಬಂದಿದ್ದೀರಾ. ಈಗಲೂ ಅಷ್ಟೇ, ಈಗಲೂ 40 ಜನ ಏನೋ ಹೆಣ್ಮಕ್ಳವ್ರೆ ಅಂತ ಹೇಳಿದ್ರು ನಮಗೆ. ಸೊ ನೀವು ಯಾರು ಪೇರೆಂಟ್ಸ್ ಇದ್ದವರು ನಮ್ಮ ಹೆಣ್ಮಕ್ಳುಗಳೇ ನಮ್ಮೆಲ್ಲ ಅಷ್ಟೊಂದು ಸರಾಗೋರೆ.